Pavagada ತಾಲೂಕಿನ ನಾಗಲಮಡಿಕೆಯ ಅಂತ್ಯ ಸುಬ್ರಹ್ಮಣ್ಯ ಸ್ವಾಮಿಯ ಬ್ರಹ್ಮರಥೋತ್ಸವ ಹಾಗೂ ದನಗಳ ಜಾತ್ರೆಯ ಕಾರ್ಯಕ್ರಮವನ್ನು ಹಿಂದೂ ಧಾರ್ಮಿಕ ಸಂಸ್ಥೆಗಳು ಮತ್ತು ಧರ್ಮದಾಯ ದತ್ತಿ ಇಲಾಖೆ ವತಿಯಿಂದ ವಿಜೃಂಭಣೆಯಾಗಿ ಏರ್ಪಡಿಸಲಾಗುತ್ತಿದೆ. ಇದೇ 16-1-2024ರ ಮಂಗಳವಾರ ಪುಷ್ಯ ಶುದ್ಧ ಪಂಚಮಿ ಉಪಿರಿ ಷಷ್ಠಿ ದಿನ ಮಧ್ಯಾಹ್ನ 12:20 ಗಂಟೆಯೊಳಗೆ ಸಲ್ಲುವ ಶುಭ ಮೇಷ ಮತ್ತು ಅಭಿಜಿನ್ ಲಗ್ನದಲ್ಲಿ ಶ್ರೀ ಸ್ವಾಮಿಯವರ ಬ್ರಹ್ಮರಥೋತ್ಸವ ನೆರವೇರಲಿದೆ. ಜಾತ್ರೆಯ ಪ್ರಯುಕ್ತ ಈಗಾಗಲೇ ದೇವಸ್ಥಾನದ ಸುತ್ತಮುತ್ತ ನೂರಾರು ಅಂಗಡಿ ಮುಗ್ಗಟ್ಟುಗಳು ತಲೆ ಎತ್ತಿವೆ. ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನವು ಆದಿ ಎಂತಲೂ, ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನವು ಮಧ್ಯ ಎಂತಲೂ, ನಾಗಲಮಡಿಕೆಯಲ್ಲಿರುವ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಅಂತ್ಯ ಸುಬ್ರಹ್ಮಣ್ಯ ಸ್ವಾಮಿ ಎಂದು ಕರೆಯಲ್ಪಡುತ್ತಿದೆ. ಸುಮಾರು 500 ವರ್ಷಗಳ ಇತಿಹಾಸ ಇರುವ ಈ ಒಂದು ನಾಗಲಮಡಿಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನವು ಜೀರ್ಣೋದ್ಧಾರವಾಗದೆ ಭಕ್ತರಲ್ಲಿ ಬೇಸರ ಉಂಟಾಗುತ್ತಿದೆ. ಸರ್ಕಾರಕ್ಕೆ ಹುಂಡಿ ಹಣ ಮಾತ್ರ ಜಮಾ ಆಗುತ್ತಿದೆ. ಆದರೆ ಈ ದೇವಸ್ಥಾನವನ್ನು ಅಭಿವೃದ್ಧಿಗೊಳಿಸಲು ಮತ್ತು ಜೀರ್ಣೋದ್ಧಾರಗೊಳಿಸಲು ಯಾವುದೇ ಅಧಿಕಾರಿಯು ಮತ್ತು ಸರ್ಕಾರ ಮುಂದಾಗುತ್ತಿಲ್ಲ ಎಂಬ ಬೇಸರ ತಾಲೂಕಿನ ಜನತೆ ಮತ್ತು ಭಕ್ತರ ಆಕ್ರೋಶಕ್ಕೆ ಮತ್ತು ಕೆಂಗಣ್ಣಿಗೆ ಗುರಿಯಾಗುತ್ತಿದೆ. ಈ ದೇವಸ್ಥಾನವನ್ನು ಜೀರ್ಣೋದ್ಧಾರಗೊಳಿಸಲು ಮತ್ತು ಅಭಿವೃದ್ಧಿಗೊಳಿಸಲು ಇನ್ನೆಷ್ಟು ದಿನ ಕಾಯಬೇಕಾಗಿದೆ? ಯಾವ ಅಧಿಕಾರಿ, ಯಾವ ಸರ್ಕಾರ ಬಂದು ಈ ಒಂದು ದೇವಸ್ಥಾನವನ್ನು ಅಭಿವೃದ್ಧಿಗೊಳಿಸ್ತಾರೆ ಎಂಬುದನ್ನು ನಾವು ಕಾದು ನೋಡಬೇಕಾಗಿದೆ. ಬನ್ನಿ, ಹಾಗಾದರೆ ಈ ಒಂದು ದೇವಸ್ಥಾನದ ಪ್ರಧಾನ ಅರ್ಚಕರಾದ ಬದ್ರಿನಾಥ್ ಅವರು ಜಾತ್ರೆ ಬಗ್ಗೆ ನಮ್ಮ Pavagada Power Newsಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಈ ಹಿಂದೆ ಜಾತ್ರೆ ಪ್ರಯುಕ್ತ ಇಲ್ಲಿ ಮಡೆ ಸ್ನಾನ ನಡೆಯಲಾಗುತ್ತಿತ್ತು. ಆದರೆ ಮಡೆ ಸ್ನಾನವನ್ನು ಸರ್ಕಾರ ನಿಷೇಧ ಮಾಡಿತ್ತು. ಅಂದಿನಿಂದ ಇಲ್ಲಿವರೆಗೂ ಮಡೆ ಸ್ನಾನ ಆಚರಣೆ ಮಾಡುತ್ತಿಲ್ಲ. ಆದರೆ ಎಡೆ ಸ್ನಾನ ಮಾಡಬಹುದು ಎಂದು ದೇವಸ್ಥಾನದ ಪ್ರಧಾನ ಅರ್ಚಕರಾದ ಬದ್ರಿನಾಥ್ ಅವರು ಇದೇ ವೇಳೆ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ.
ಅರ್ಜಿಗಳೆಲ್ಲ ಕೊಟ್ಟಿದ್ದಾರೆ.
ಕೂಡ ಕಟ್ಟಿದ್ದಾರೆ, ಅದನ್ನು ಕೊಟ್ಟಿದ್ದಾರೆ, ಭಕ್ತಾದಿಗಳು ಕೇಳ್ಕೊಂಡಿದ್ದಾರೆ.
ಮಡೆ ಸ್ಥಾನ ನಿಲ್ಲಿಸಿ ಎಷ್ಟು ವರ್ಷ ಆಗಿದೆ?
ಆಗಲೇ ಒಂದು ಸುಮಾರು ಒಂದು 7-8 ವರ್ಷದ ಮೇಲಾಗಿದೆ.
ಅದ್ರ ಮುಂಚೆ ಇದ್ದಂತಹ ಜನಸಂಖ್ಯೆ, ಇಲ್ಲಿ ದೇವಸ್ಥಾನಕ್ಕೆ ದರ್ಶನಕ್ಕೆ ಬಂದಂತಹ ಅದು ಏನನ್ನ ಕುಂಠಿತಗೊಂಡಿದ್ದ ಭಕ್ತಾದಿಗಳು?
ಭಕ್ತಾದಿಗಳೆಲ್ಲ ನಮ್ಮ ಕೋರಿಕೆಗಳೆಲ್ಲ ಇದಾಗ್ತಾ ಹಾಗೆ ನೆರವೇರಿಸ್ಕೊಂಡಿದ್ದೇವೆ. ಬಟ್ ಹರಕೆ ತೀರಿಸೋದಕ್ಕೆ ಅವಕಾಶ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಭಕ್ತಾದಿಗಳ ಆವೇದನೆ ಇದೆ. ಅದಕ್ಕೆ ಭಕ್ತಾದಿಗಳ ಕೋರಿಕೆ ಅಂತ ಅವ್ರಿಗೆ ಅವಕಾಶ ಮಾಡಿಕೊಟ್ರೆ ಎಡೆ ಸ್ನಾನವನ್ನು ಬಹಳ ಅನುಕೂಲ ಆಗುತ್ತೆ. ಹೆಚ್ಚಿನ ರೀತಿಯಲ್ಲಿ ಭಕ್ತಾದಿಗಳು ಕೂಡ ದೇವಸ್ಥಾನಕ್ಕೆ ಬರ್ತಾರೆ, ದೇವಸ್ಥಾನದ ಆದಾಯ ಕೂಡ ಹೆಚ್ಚುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಪೂಜೆ ಕೈಂಕರ್ಯಗಳು ಎಲ್ಲ ಆದಮೇಲೆ ನೈವೇದ್ಯಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಬೆಳ್ಳಿ ನಾಗಾಭರಣ ತೊಗೊಂಡು ಹೋಗ್ಬಿಟ್ಟು ಅನ್ನದ ರಾಶಿಯಲ್ಲಿ ಇಟ್ಬಿಟ್ಟು ಅಲ್ಲಿ ಪೂಜೆ ಮಾಡಿ ನೈವೇದ್ಯ ಮಾಡಿದ ಮೇಲೆ ಅದು ಹಾವಿನ ರೂಪದಲ್ಲಿ ಏರ್ಪಾಟಾಗುತ್ತೆ ಅನ್ನದ ರಾಶಿ. ಅದು ಲಾಗಾಯತ್ನಿಂದಲೂ ಬರ್ತಾ ಇದೆ. ಸೊ ಅದು ಇವತ್ತಿಗೂ ನಡೆಯುತ್ತೆ. ಸೊ ಹಿಂದೆ ಏನೋ ಒಂದಿಷ್ಟು ಇದು ಏನು ಬ್ರಹ್ಮರಥೋತ್ಸವ 12:20ರಿಂದ 12:30 ನಿಮಿಷದ ಒಳಗಡೆ ಬ್ರಹ್ಮರಥೋತ್ಸವ ನಡೆಯುತ್ತೆ. ಆಮೇಲಿಂದ ಹಾಗೆ ಪ್ರತಿ ದಿವಸನೂ ಈ 13 ದಿವಸಗಳ ಕಾಲ ಭಕ್ತಾದಿಗಳು ಬಂದು ವಂಶಪಾರಂಪರವಾಗಿ ಅವರೆಲ್ಲ ಬಂದು ಭಗವಂತ ಕೈಂಕರ್ಯಗಳು ಹಾಗೆ ಬಂದಿರತಕ್ಕಂಥ ಭಕ್ತಾದಿಗಳೆಲ್ಲ ಅನ್ನ ಸಂತರ್ಪಣೆ ನಡೆಸ್ಕೊಂಡು ಹೋಗ್ತಾರೆ. ಇವತ್ತಿಂದ ಪ್ರಾರಂಭ ಆಗಿದೆ. ಈ ಪರ್ವಕಾಲದಲ್ಲಿ ಭಗವಂತ ಸುಬ್ರಹ್ಮಣ್ಯ ಸ್ವಾಮಿಯು ಎಲ್ರಿಗೂ ಆಯುರ ಆರೋಗ್ಯ ಐಶ್ವರ್ಯಾದಿಗಳನ್ನು ದಯಪಾಲಿಸಲಿ ಅಂತ ಹೇಳ್ಬಿಟ್ಟು ಭಗವಂತನಲ್ಲಿ ಪ್ರಾರ್ಥನೆ ನಡೆಸ್ತೇನೆ.
ಯಾವ್ಯಾವ ಮೂಲೆಯಿಂದ ಈ ದೇವಸ್ಥಾನಕ್ಕೆ ಬರ್ತಾರೆ ಸರ್?
ಇಲ್ಲಿಂದ ಇಲ್ಲಿ ನಾಗಲಮಡಿಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಪಕ್ಕದ ಆಂಧ್ರ ರಾಜ್ಯ, ತೆಲಂಗಾಣ ರಾಜ್ಯ, ಕರ್ನಾಟಕ ರಾಜ್ಯ ಮತ್ತು ತಮಿಳುನಾಡು ರಾಜ್ಯಗಳಿಂದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ.
ಇನ್ನು ದೇವಸ್ಥಾನದಲ್ಲಿ ಕೇವಲ 2 ದಿನಗಳು ಮಾತ್ರ, ಅಂದರೆ ಮಂಗಳವಾರ ಮತ್ತು ಭಾನುವಾರ ಮಾತ್ರ ಅನ್ನಪ್ರಸಾದ ವಿತರಣೆ ಮಾಡಲಾಗುತ್ತಿತ್ತು. ಆದರೆ ರಾಷ್ಟ್ರೀಯ ಕಿಸಾನ್ ಸಂಘದ ರಾಜ್ಯಾಧ್ಯಕ್ಷರಾದ ನಾಗಭೂಷಣ್ ರೆಡ್ಡಿ ಮತ್ತಿತರ ಭಕ್ತರು ಸರ್ಕಾರಕ್ಕೆ ಪತ್ರ ಬರೆದು ಪದೇ ಪದೇ ಒತ್ತಾಯ ಮಾಡಿದ್ದ ಹಿನ್ನೆಲೆಯಲ್ಲಿ ಇತ್ತೀಚೆಗಷ್ಟೇ ದೇವಸ್ಥಾನದಲ್ಲಿ ನಿತ್ಯ ಅನ್ನದಾಸೋಹ ನೀಡಬೇಕೆಂಬ ಆದೇಶ ಹೊರಡಿಸಲಾಗಿದೆ. 2023ನೇ ಸಾಲಿನಲ್ಲಿ 20 ಲಕ್ಷಕ್ಕೂ ಅಧಿಕ ಹುಂಡಿ ಹಣ ಸರ್ಕಾರಕ್ಕೆ ಜಮೆಯಾಗಿದೆ. ಈಗಾಗಲೇ ನಾಗಲಮಡಿಕೆ ಅಂತ್ಯ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಉಸ್ತುವಾರಿಯನ್ನು ನೋಡಿಕೊಳ್ಳಲು ಇಒ ಒಬ್ಬರನ್ನು ನಿಯೋಜಿಸಲಾಗಿದೆಯಂತೆ. ಆದರೆ ಕಳೆದ 6 ತಿಂಗಳಿಂದ ಆ ಇಒ ಅವರು ಅಧಿಕಾರವನ್ನು ಸ್ವೀಕರಿಸಲ್ಲ ಎಂಬ ಮಾಹಿತಿಯು ಲಭ್ಯವಾಗಿದೆ. ಈ ಹಿಂದೆ ಕಳೆದ 5 ವರ್ಷಗಳ ಹಿಂದೆ 10 ಕೋಟಿ ವೆಚ್ಚದಲ್ಲಿ ದೇವಸ್ಥಾನವನ್ನು ಜೀರ್ಣೋದ್ಧಾರಗೊಳಿಸಲು ಬ್ಲೂ ಪ್ರಿಂಟ್ ರೆಡಿಯಾಗಿದೆಯಂತೆ. ತಾಲೂಕು, ರಾಜ್ಯ, ಅಂತಾರಾಜ್ಯ, ತಮಿಳುನಾಡುಗಳಿಂದ ಬರುವ ಭಕ್ತರ ಅಭೀಷ್ಟಗಳನ್ನು ಈಡೇರಿಸುತ್ತಿರುವ ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನ ಸ್ವತಃ ಜೀರ್ಣೋದ್ಧಾರವಾಗುವುದೇ ಎಂಬ ದೈವ ಪ್ರಶ್ನೆ ಈಗ ಎಲ್ಲರಲ್ಲೂ ಕಾಡುತ್ತಿದೆ. ಏನೇ ಆಗಲಿ, ಮುಂದಿನ ದಿನಗಳಲ್ಲಾದರೂ ಈ ಒಂದು ಅಂತ್ಯ ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನ ಜೀರ್ಣೋದ್ಧಾರವಾಗುವುದೇ ನಾವು ಕಾದು ನೋಡಬೇಕಾಗಿದೆ.